Audio Jungle.
ಹಾಸನ ನಗರದ ಬೇಲೂರು ರಸ್ತೆ ಬಳಿ ಇರುವ ವಿಜಯನಗರ ಪತಂಜಲಿ ಯೋಗ ಸಂಘವು ತಮ್ಮ ಯೋಗ ಭವನದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಗುರುವಾರ ಬೆಳಿಗ್ಗೆ 5 ಗಂಟೆಗೆ ನರ ದೌರ್ಬಲ್ಯ ನಿವಾರಿಸುವ ಯೋಗಾಸನವನ್ನು ಜಿಲ್ಲಾ ಸಂರಕ್ಷಕರಾದ ಲೋಕನಾಥ್ ಅವರು ಹೇಳಿಕೊಟ್ಟರು. ಯಾರ್ಯಾರಿಗೆ ನರ ಮೂಳೆ ದೌರ್ಬಲ್ಯ ಇದೆ ಹಾಗೂ ಬಾರದಂತೆ ಜಾಗೃತಿ ವಹಿಸಲು ಮುನ್ನೆಚ್ಚರಿಕೆಯ ಯೋಗಾಸನವನ್ನು ಹೇಳಿಕೊಡಲಾಯಿತು. ನೂರಾರು ಜನ ಯೋಗಾಸಕ್ತರು ಇದರಲ್ಲಿ ಭಾಗವಹಿಸಿ ಪ್ರಯೋಜನ ಪಡೆದುಕೊಂಡರು. ಯೋಗಾಸನದ ಕೊನೆಯಲ್ಲಿ ಶಾಂತಿ ಮಂತ್ರ ಹೇಳಿಕೊಡಲಾಯಿತು. ದೊಡ್ಡವರ ಜೊತೆಯಲ್ಲಿ ಮಕ್ಕಳು ಕೂಡ ಯೋಗಾಸನದಲ್ಲಿ ಭಾಗವಹಿಸಿರುವುದು ವಿಶೇಷವಾಗಿತ್ತು. ಇದೇ ವೇಳೆ ಪತಂಜಲಿ ಯೋಗ ಸಮಿತಿ ಜಿಲ್ಲಾ ಸಂರಕ್ಷಕರಾದ ಲೋಕನಾಥ್ ಅವರು ಯೋಗಾಸನ ಮಾಡುವುದರಿಂದ ಆಗುವ ಪ್ರಯೋಜನಗಳ ಬಗ್ಗೆ ಮಾಹಿತಿ ನೀಡಿದರು. ಪ್ರತಿನಿತ್ಯ ಕೆಲ ಸಮಯ ಯೋಗಾಸನಕ್ಕಾಗಿ ಸಮಯ ಮೀಸಲಿಡುವಂತೆ ಸಲಹೆ ನೀಡಿದರು.
ಹಾಗೂ ಪತಂಜಲಿ ಯೋಗ ಪರಿವಾರದ ಜಿಲ್ಲಾ ಸಂರಕ್ಷಕರಾಗಿ ಕರ್ತವ್ಯ ನಿರ್ವಹಿಸ್ತಿದ್ದೇನೆ. ಈ ದಿನ ನಾನೊಂದು ಬೆಳಿಗ್ಗೆ ಒಂದು ಯೋಗಾಭ್ಯಾಸವನ್ನು ಮಾಡಿದ್ದೇನೆ. ಅದರಲ್ಲಿ ನಮ್ಮ ಎರಡು ಕಾಲನ್ನು ಚಾಚಿ, ಅದರಲ್ಲಿ ಒಂದು ಕಾಲು, ಪ್ರತಿ ಕಾಲನ್ನು ಒಂದು ಕಾಲನ್ನು ಮೇಲೆ ಮಾಡಿ, ನಮ್ಮ ಪಾದವನ್ನು ಹಿಡಿದು ನೇರ ಮಾಡಿ, ಇದಕ್ಕೆ ನರ ದೌರ್ಬಲ್ಯಕ್ಕೆ ಒಳ್ಳೆಯ ಆಸನ. ಯಾರಿಗೆ ನರ ದೌರ್ಬಲ್ಯ ಇರ್ತದೆ, ವೆರಿಕೋಸ್ ಇರ್ತದೆ, ಅಂಥವರು ಈ ಆಸನವನ್ನು ಪ್ರತಿನಿತ್ಯ ಮಾಡ್ತಾ ಬಂದಾಗ ನಮ್ಮಲ್ಲಿರ್ತಕ್ಕಂಥ ನರ ದೌರ್ಬಲ್ಯ, ವೆರಿಕೋಸ್, ಗಂಟು ಕಟ್ಕೊಳ್ಳುವಂಥದ್ದು, ಬ್ಲಡ್ ಸರ್ಕ್ಯುಲೇಷನ್ ಆಗುವಂಥದ್ದು, ಮತ್ತು ಅದರ ಜೊತೆಯಲ್ಲಿ ಬೊಜ್ಜು, ಯಾರಿಗೆ ಹೊಟ್ಟೆ ಭಾಗ ತುಂಬ ಇರ್ತದೆ, ಹೊಟ್ಟೆ ಭಾಗವನ್ನು ಕೂಡ ನಿವಾರಣೆ ಮಾಡಲಿಕ್ಕೆ ಒಳ್ಳೆಯ ಆಸನ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈ ಆಸನವನ್ನು, ಈ ಎಲ್ಲ ಆಸನ ಮಾಡಿ, ಅದರಲ್ಲೂ ಈ ಆಸನ ಕೂಡ ತುಂಬ ಒಳ್ಳೆಯದು. ಹಾಗಾಗಿ ಮಾಡಿ ಅಂತ ಹೇಳ್ತಾ, ಈಗ ನಾನು ಪ್ರತಿದಿನ ಯೋಗಾಭ್ಯಾಸ ಮಾಡೋದ್ರಿಂದ ನನ್ನ ಆರೋಗ್ಯ ವೃದ್ಧಿಯಾಗಿದೆ. ನನಗೀಗ ಮಿನಿಮಮ್ ಆಲ್ರೆಡಿ 70 ವರ್ಷ ಆಗಿ, 70 ವರ್ಷದಲ್ಲಿ ಕೂಡ ಎಲ್ಲ ಆಸನನೂ ನನ್ನ ಶಕ್ತಿ ಮೀರಿ ಮಾಡ್ತಾಯಿದ್ದೇನೆ. ಹಾಗೆ ನೀವು ಪ್ರತಿಯೊಬ್ಬರು ಯೋಗಕ್ಕೆ ಬನ್ನಿ, ನೀವು ಕೂಡ ಯೋಗ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲ ಧನ್ಯವಾದಗಳು. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
Srinivas, TV 46 Malenadu news, Hassan.